ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಹಿರೇಮಳಗಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಪಾಪಥನಾಳ, ಖೈರವಾಡಗಿ ಗ್ರಾಮದ ರೈತರು ದಿನಾಂಕ ಆಗಸ್ಟ್ 1, 2025 ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ವಿದ್ಯುತ್ ಸರಿಯಾಗಿ ಸರಬರಾಜಾಗದೆ ಕಳೆದ 15 ದಿನಗಳಿಂದ ತಮ್ಮ ಜಮೀನುಗಳಲ್ಲಿ ಬಿತ್ತನೆ ಮಾಡಿದ ಬೆಳೆಗಳಿಗೆ ಮೋಟಾರ್ ಪಂಪಗಳಿಂದ ನೀರುಣಿಸಿಲ್ಲ ಹಾಗೂ ಮುಂಜಾನೆ ಅವಧಿಯಲ್ಲಿ 7 ಗಂಟೆವರೆಗೂ ವಿದ್ಯುತ್ ಪೂರೈಸಬೇಕೆಂದು ಆಗ್ರಹಿಸಿ ಹುನಗುಂದ ತಾಲೂಕಿನ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಕಮತಗಿ ಶಾಖೆಯ ಕಾರ್ಯಾಲಯದಾವರಣದಲ್ಲಿ ಪ್ರತಿಭಟಿಸಿದರು. ಈ ವಿದ್ಯುತ್ ಸಮಸ್ಯೆ ಬಗ್ಗೆ ಹಿರೇಮಳಗಾವಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಯಮನೂರ ಹೊಸಮನಿ ಹಾಗೂ ಉಪಾಧ್ಯಕ್ಷರಾದ ಶಿವನಪ್ಪ ಗುಂಡಗೈ ಮತ್ತು ರೈತರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಪಾಪಥನಾಳ, ಖೈರವಾಡಗಿ ಗ್ರಾಮಗಳು ಹುನಗುಂದ ತಾಲೂಕಿನ ಕಟ್ಟಕಡೆ ಗ್ರಾಮಗಳಾಗಿದ್ದು, ಸದ್ಯೀಗ ಅಮೀನಗಢ ಹೆಸ್ಕಾಂ ಶಾಖೆಯಿಂದ ಸರಬರಾಜಾಗುತ್ತಿರುವ ವಿದ್ಯುತ್ ಹೆಚ್ಚಿನ ಪವರಿಲ್ಲದೆ ಮೋಟರ ಪಂಪಗಳಲ್ಲಿ ನೀರು ಪೂರೈಕೆಯಾಗುತ್ತಿಲ್ಲ. ಹಾಗಾಗಿ ಅಮೀನಗಢ ಹೆಸ್ಕಾಂ ಶಾಖೆಯ ವಿದ್ಯುತ್ ಸರಬರಾಜು ಸಂಪರ್ಕ ಕಡಿತಗೊಳಿಸಿ ಕಮತಗಿ ಇಲ್ಲವೇ ಕೂಡಲ ಸಂಗಮದಿಂದ ವಿದ್ಯುತ್ ಪೂರೈಸಲು ಕಳೆದ 15 ದಿನಗಳ ಅವಧಿಯಲ್ಲಿ ಹುನಗುಂದ ತಾಲೂಕಿನ ಹೆಸ್ಕಾಂ ಶಾಖೆಯ ಎಡಬ್ಲ್ಯೂಗಳಾದ ದಾವಲನವರಿಗೆ ಮೌಖಿಕವಾಗಿ ಹಾಗೂ ಅರ್ಜಿ ಬರೆದು ಮನವಿ ಮಾಡಿಕೊಂಡು ನಂತರ ಕ್ಷೇತ್ರದ ಶಾಸಕರಿಂದಲೂ ಸಹ ದೂರವಾಣಿ ಕರೆ ಮಾಡಿಸಿ ಹೇಳಿಸಿದ್ದೂ ಆಗಿದೆ. ಇಷ್ಟೆಲ್ಲಾದರೂ ಸಹ ನಮ್ಮ ಸಮಸ್ಯೆಗೆ ಸ್ಪಂದಿಸದೆ ಉಡಾಪೆ ಮತ್ತು ಹಾರೈಕೆ ಹೇಳಿಕೆಯಿಂದ ಸಾಗಿಹಾಕುವ ಕೆಲಸವಾಗುತ್ತಿದೆ. ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ ಬೆಳೆಗೆ ನೀರುಣಿಸದಿದ್ದರೆ ಬೆಳೆ ಬೆಳೆಯದೆ ಒಣಗಿ ಹೋಗುವ ಭಯೆದುರಾಗಿದೆ. ರೈತರ ಮನವಿಗೆ ಮತ್ತು ಶಾಸಕರ ಹೇಳಿಕೆಗೂ ಸಹ ಕಿಮ್ಮತ್ತು ನೀಡದೆ ತಮ್ಮ ದರ್ಪ ತೋರುತ್ತಿದ್ದಾರೆ ಎಂದು ತಮ್ಮ ಅಸಮಾಧಾನ, ಆಕ್ರೋಶ ಹೊರಹಾಕಿದರು. ನಂತರ ಈ ಸಮಸ್ಯೆಗೆ ಸಂಬಂಧಿಸಿದಂತೆ ರೈತರು ಮತ್ತು ಹೆಸ್ಕಾಂ ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ, ವಾಗ್ವಾದ ಜರುಗಿತು. ಏತನ್ಮಧ್ಯೆ ಈ ಸಮಸ್ಯೆಗೆ ಸಂಬಂಧಿಸಿದಂತೆ ಮಾಧ್ಯಮ ಪ್ರತಿನಿಧಿಗಳು ರೈತರಿಗೆ ಮತ್ತು ಹೆಸ್ಕಾಂ ಕಮತಗಿ ಶಾಖೆಯ ಅಧಿಕಾರಿಗಳಾದ ರಮೇಶ ನಾಯಕರಿಗೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ನಮ್ಮ ಬೇಡಿಕೆ ಈಡೇರುವರೆಗೂ ಸ್ಥಳ ಬಿಟ್ಟು ಕದಲುವುದಿಲ್ಲೆಂದು ರೈತರು ಪಟ್ಟು ಹಿಡಿದಾಗ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಉಪಸ್ಥಿತಿರುವ ಹಿರಿಯರ ಸಂಧಾನದಿಂದ ಪ್ರತಿಭಟನೆ ಕೈಬಿಟ್ಟರು. ಒಂದು ಪಕ್ಷ ತಮ್ಮ ಬೇಡಿಕೆ ಈಡೇರದಿದ್ದರೆ ಪೊಲೀಸ್ ಠಾಣೆಯಿಂದ ಪರವಾನಿಗಿ ಪಡೆದು ಮತ್ತೆ ಪ್ರತಿಭಟನೆಗೆ ಇಳಿಯುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತರು, ಸಾರ್ವಜನಿಕರು, ಅಧಿಕಾರಿಗಳು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್) bureau report, Kamatagi.
ಈಗ ಸಮಸ್ಯೆ ಏನೈತೆ ಅನ್ನೋದು ಒಂದ್
ಸರ್, ನಾವು ಬೇಡ್ರಿ.
ಹಾ, ಹಾ. ಅಮೀನಗಡ ಲೈನಿಂದ ಬರ್ತೈತಿ. ಒಂದ್.
ನೀವು ಒಂದ ಮಾತ ನಮಗ ಅಲ್ಲಿ PSI ಸಾಹೇಬ್ರಿಗೆ ಬಂದ ಮೇಡಮ್ ನಮಗೆ ಒಂದ್ ನಿಮಿಷ, ಒಂದ್ ನಿಮಿಷ.
ಸುಳ್ಳು ಹೇಳ್ತಾರೆ. ಬರೆದು ಕೊಡ್ಬೇಕ್ರಿ. ಅದನ್ನ ಬರೆದು ಕೊಟ್ರೆ ನೀವು
ನೀವು ಒಂದು ಗ್ರಾಮ ಸಭೆ ಮಾಡೋದಕ್ಕ ಒಂದ್ ಲೆಟರ್ ನೀವು ಸ್ಟೇಷನ್ ನಾವು ಬಂದೋಬಸ್ತಿ ಬರ್ತೀವಲ್ಲ.
ನಮ್ಗೆ ಅವಶ್ಯಕತೆ ಇಲ್ಲ.
ಏ ನಾವು ಬಂದೋಬಸ್ತಿ ಬಂದಿಲ್ಲ, ಹೇಳೋದ್ ಅರ್ಥ ಮಾಡ್ಕೋರಿ. ನಮ್ಮ ಏನ ಗಲಾಟೆ ಅದು ಅಂದ್ರ ನಮ್ಮ ಬೀಟ್ನವರು ಫೋನ್ ಹಚ್ತಾರ, ಹಳ್ಳ್ಯಾನವ್ರು. ಈಗ ಎಕ್ಸಾಂಪಲ್ ನೀವು ಪಾಪ್ನಾಳದವ್ರ ತಿಳ್ಕೊರಿ, ನಾ ಪಾಪ್ನಾಳ್ ಬೀಟ್ ಇತ್ತಂದ್ರ ಏನ್ರ ಗದ್ಲ ಆದ್ರ ಸಾಹೇಬ ಹಿಂಗ ಐತ್ ನೋಡ್, ನೀವು ತಿಳಿಸ್ರಿ ಇಲ್ಲ ಪಬ್ಲಿಕರ ತಿಳಿಸ್ತಾರ. ಸಮಸ್ಯೆ ಮುಂದ ಅನಾಹುತ ಕೀಡಾಬಾರ್ದು ಅನ್ನೋ ಒಂದು ಉದ್ದೇಶ ಸಲುವಾಗಿ ಒಂದು ಕಾನೂನಾತ್ಮಕ ಐತಪ್ಪ ಅಂತ.
ನಾಯಕ್ ಸಾಹೇಬ್ ತಗೋರಿ ಮೊದಲು ಮೇನ್. ನಾಯಕ್ ಸಾಹೇಬ್ ಬಿಟ್ಟಿದ್ವಿ ಈಗ. ನಾಯಕ್ ಸಾಹೇಬನ ಕರ್ಕೊಂಡು ಪೊಲೀಸ್.
ಇಲ್ಲ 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 ಇಲ್ಲ. ಈ ನಾಮಕರಣ ಕಮಿಟಿಯವ್ರ ತಿಳ್ಕೊರಲ್ಲ, ಒಂದ್ ನಿಮಿಷ ಏನ್ರ ಸರ್ ಹಿಂಗ ಇದು ಆಗಾಕತ್ತೈತ್ ನೋಡ್ರಿ ಅಂತಂದ್ರ ಪೊಲೀಸರು ಬರ್ಬೇಕು, ಬರ್ಬಾರ್ದು ಅದನ್ನ ಹೇಳ್ರಿ.
ನಾವು ಜಗಳ ನೋಡ್ರಿ, ಖೈರೋಡಿಗೆ ಬಾಬತ್ನಾಳ್ಗೆ ಗ್ರಾಮಕ್ಕ ಕರೆಂಟ್ ಇಲ್ಲ. IP set ಹೊಳಿ ಪಂಪ್ ಸೆಟ್ಗೆ ಕರೆಂಟ್ ಇಲ್ಲ.
ಸಿಬ್ಬಂದಿಗೆ ಹಲ್ಲೆ ಮಾಡಿವ.
ಎಷ್ಟು ದಿವಸ ಆತ್ರಿ ಸಮಸ್ಯೆ?
15 ದಿವಸ ಆತ್ರಿ.
15 ದಿವಸ ಆತ.
15 ದಿವಸ ಆತು. ಶಾಸಕರಿಗೆ ಹೋಗಿ ಮನವಿ ಕಟ್ಟಿವಿ. ಶಾಸಕರು ಹೇಳಿದಾಗ ಅವ್ರು ಹ್ಞೂ ಅಂತ ಒಪ್ಕೊಂಡಾರ AW. ಇವತ್ತಿದ್ರ ಈ ತರ ಹೇಳಕತ್ತಾರ.
AW ಯಾರು ಅದ್ರಿ?
ಅವ್ರ ಹೆಸರೇನ್ರಿ? ದಾವ್ ಸಾಬ್.
ದಾಲ್ ಸಾಬ್ ಪೂರ್ತಿ ಹೆಸರು ಹೇಳ್ರಿ ಅವ್ರದ್ದು.
ದಾಲ್ ಸಾಬ್ ಅಷ್ಟೇ ಹೇಳ್ರಿ.
ದಾಲ್ ಸಾಬ್ ಎಲ್ಲಿ ಅದಾರ್ರಿ ಅವ್ರು?
ಅವ್ರ ಹುನಗುಂದ ಇರ್ತಾರೆ.
ಹುನಗುಂದಾಗ ಇರ್ತಾರೆ.
AW ರೀ.
ಮತ್ತ ಅವ್ರಿಗೆ ಹೋಗಿ ಕೇಳಿದ್ರೆ ನೀವು?
ಹೋಗಿ ಭೇಟಿನಾಗಿಲ್ರಿ ಅವ್ರ ಒಟ್ಟ.
ಒಟ್ಟ ಬಿಟ್ಟು ಎಷ್ಟು?
ಭೇಟಿ ಆಗಿಲ್ಲ. ಫೋನ್ ಇಲ್ಲ, ಭೇಟಿ ಆಗಿಲ್ಲ. ಸತ್ಯನ ಹೇಳ್ಬೇಕು.
ನಿನ್ನ ಹೋಗಿದ್ದೆ, ನಿನ್ನ ಹೋಗ್ಯಾಳ್ರಿ. ನಿನ್ನ
MLA ಕೂಡ ಮಾತಾಡ್ಯಾರ್ರಿ, ಬೇಕಾರ್ ಹಾಕಿ ಮಾತಾಡ್ಸಿವಿ. ಅವಾಗ ಏನಂದಾರ್ರಿ, ಕೊಡ್ತೀವಿ ಅಂದಾರ. ಈಗ ಮತ್ತೆ ಎಫ್ ಚಿತ್ರಿ ಕೊಡತ್ತಾರ. ನಮ್ಗ ಆ ಲೈನ್ ಸರಿ ಇಲ್ಲ.
ಕಮತಿ ಎಲ್ಲೈತಿ ನಿಮ್ ಕಮತಿ ಕೇಳ್ಕೊರಿ. ಸೆಕ್ಷನ್ ನಿಮ್ದು ಎಲ್ಲೈತಿ? ಕಮತಿ ಸೆಕ್ಷನ್ ಕಮತಿ ಕೇಳ್ಕೊಂಡು ಇಲ್ಲೇ ಕಡ್ಸಕ್ ಬರ್ತೇನೆ ಅಂತ ಮಾತಾಡ್ತಾನ್ರಿ ಅವ ನಮ್ಗ.
ಯಾರು ಅವ ರೀ?
ಹ್ಞೂನ್ರಿ. MLA ಸಾಹೇಬ್ ಹೇಳಿದ್ರ ಅವ್ ಹೇಳ್ದ ಹೋಗ ಅದ್ ಕೇಳ ಹೋರ ಅಂತಾನ.
ಅರ್ಜಿ ಎಲ್ಲಿ ರಿಸೀವ್ಡ್ ಐತಂದ್ರೆ ತಗೊಂಡ್ ಕೊಟ್ಟಿದ್ರು.
ಅದಾವ್ರಿ, ರೆಸಿಪ್ಟ್ ಅದಾವ್ರಿ.
ಕೊಡ್ರಿ.
ತೊಂಬರ್ರಪ್ಪ.
ತೊಂಬರ್ರಿ. ಸ್ವಲ್ಪ ಹಿಂದಕ್ಕೆ ಬರ್ರಿ.
ಒಳಗ್ ಹೋಗಿ ಮಾತಾಡಿದ್ರ.
ರಮೇಶ್ ನಾಯ್ಕ್ ಸರ್, ತಮ್ಮ ಹೆಸರು ಸರ್?
ರಮೇಶ್ ನಾಯ್ಕ್.
ರಮೇಶ್ ನಾಯ್ಕ್. ನೀವೇನಂದ್ರಿ ಸರ್? Section officer. ಮತ್ತೆ ಈಗೀಗ ಅರ್ಜಿ ಬರೆದು ಶಾಸಕರಿಗೆ ಕೊಟ್ಟು ಮನವಿ ಪತ್ರ ಕೊಟ್ಟರು.
ಅದು AWR ನನಗ್ ಕೊಟ್ಟಿಲ್ರಿ.
ಅಲ್ಲಿ ಕೊಟ್ಟಾರ್ರಿ.
ಅಲ್ಲಿ ಕೊಟ್ಟಾರ್ರಿ, ಆದ್ರ ನನ್ ಕಡೆ ಬಂದಿಲ್ಲ.
ಈಗ ನಿಮ್ ಕಡೆ ಇನ್ನ ಅದ್ರ ಬಂದಿಲ್ರಿ?
ನಿಮ್ ಕಡೆ ಬಂದಿಲ್ಲ ಸರ್ ಅರ್ಜಿ. ಈಗ ಮತ್ತೆ ಏನಾದ್ರು ನಿಮ್ಗೆ ದೂರವಾಣಿ ಕರೆ ಮಾಡಿ ಮೌಖಿಕವಾಗಿ ಏನಾದ್ರು ಹೇಳಿದ್ರು, ಅದನ್ನು ಏನೂ ಹೇಳಿಲ್ಲ ನಿಮ್ಗೆ?
ಇವ್ರು ಏನಾದ್ರೆ ಸ್ಟ್ರೈಕ್ ಮಾಡಕ್ ಬಂದಾರಪ್ಪ, EW ಅವ್ರು ಮೊನ್ನೆ ಮಾತಾಡಿದಾರೆ. ಅವರು ಮೀಟಿಂಗ್ ಹೋಗಿದಾರೆ ಹುಬ್ಳಿ.
ಹ್ಞೂ ಸರ್.
ಅವ್ರು ಹಿಂಗಿಂಗ್ ಅರ್ಜಿ ಕೊಟ್ಟು ಹೋಗ್ಯಾರ ಅಂತ ಹೇಳಿದ್ರು.
ಹ್ಞೂ ಸರ್. ಮತ್ತೆ ಅರ್ಜಿ ಕೊಟ್ಟು ಬಂದಾರಂತ ಮತ್ತೆ ನೀವು ಅದಕ್ಕೆ ಸ್ಪಂದನೆ ಮಾಡ್ಬೇಕಿಲ್ಲ ಸರ್?
ಅಲ್ಲ, ನನ್ ಕಡೆ ಬಂದಿಲ್ರಿ ಅರ್ಜಿ ಅದು.
ಅಲ್ಲ ಸರ್, ಈಗ ಅವರು ಈಗ ಮೇಲಾಧಿಕಾರಿಗಳು ಹೇಳ್ಯಾರ ಅಂತಂದ್ಮೇಲೆ ಮತ್ತೆ ಈಗ ಅರ್ಜಿ ನಿಮ್ಗೆ ಒಂದು ತೊಂಬ ಇವ್ರಿಗೆ ಒಂದು ಜೆರಾಕ್ಸ್ ಕೊಡ್ಬೇಕಿಲ್ರಿ ನೀವು ತಂದು?
ಹೇಳ್ಯಾರ ಕೊಟ್ರೆ ತಗೋತಿದಾರೆ ನಾನು.
ಈಗ ಕೊಡ್ತೀವಿ, ಈಗ ಸದ್ಯ ಕೊಡ್ತೀವಿ ಜೆರಾಕ್ಸ್ ಮಾಡಿ.
ಕೊಟ್ರೆ ಇಲ್ಲೇ ತಗೋತೀನಿ ನಾನು. ನನ್ ಕಡೆ ಬಂದ್ರ.
ಈಗ ರೈತರಿಗೆ ಮತ್ತು ಗ್ರಾಮದಾಗ ಅಂತಂದ್ರೆ ಸಮಸ್ಯೆ ಆಗ್ತಿರ್ತವೆ, ನೀವು ಸ್ಪಂದಿಸ್ಬೇಕಲ್ಲ ಸರ್?
ಅಲ್ರಿ, ನನಗೆ ಅರ್ಜಿ ಕೊಟ್ರೆ ನಾ ಸ್ಪಂದಿಸ್ಬೇಕು. ನನ್ ಕಡೆ ಬಂದೇ ಇಲ್ರಿ ಅರ್ಜಿ.
ಈಗ ಅರ್ಜಿನ ಮುಖ್ಯ ಇರೋದಿಲ್ಲ ಸರ್, ಒಂದು ಮಾನವೀಯತೆ ದೃಷ್ಟಿ ಮಾನವೀಯತೆ ದೃಷ್ಟಿ ಅಂತ ಒಂದು ಇರ್ತೈತೆ.
ಫೋನ್ನಾಗ ಹೇಳ್ಯಾರಿ, ನಾ ವಿಷಯ ಹೇಳಿದ್ನಲ್ಲ, ಫೋನ್ನಾಗ ಹಿಂಗ್ ಹಿಂಗ್ ಹೇಳ್ಯಾರಿ, ಸಮಸ್ಯೆ ಆಗೈತೆ.
ಗ್ರಾಮಸ್ಥರು ಕೆಲವೊಂದ್ರು ಕಲ್ತಿರ್ತಾರೆ, ಕೆಲವೊಂದು ಏನೋ ಸಮಸ್ಯೆ ಇರ್ತಿರ್ತಾವ.
ನೀವು ಅರ್ಜಿ ಕೇಳಿದಾರಲ್ಲ, ಊರ್ಲಾಗಿ ಫೋನ್ನಾಗ ಹೇಳ್ಯಾರ.
ಒಂದು ದೃಷ್ಟಿಯಿಂದ ಈಗ ಕಡೆ ಗ್ರಾಮ ಅಂದ್ಮೇಲೆ ಇದು ಮಳೆಗಾಲ, ಇದು ಹೇಳಿ ಕೇಳಿ ಈಗ ಆಗ್ತಕ್ಕಂಥ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡೋ ಜವಾಬ್ದಾರಿ ನಿಮ್ದಿರ್ತೈತ್ರಿ ಸರ್. ಅವ್ರು ಕರೆದ್ರೆ ಹೋಗ್ಬೇಕನ್ನೋ
ಮಾತಾಡಿದ್ಕೊಳ್ಳೇನ್ರಿ, ನಮ್ ಲೈನ್ ಮನ ಕಳ್ಸಿ ಅಲ್ಲಿ ಜೋಸ್ ಹಾಕ್ಸಿ ಲೈನ್ ಚಾಲು ಮಾಡಿಸ್ಕೊಟ್ಟು.
ಈಗ ಇದು ಸರ್ಕಾರನ ಆದೇಶ ಮಾಡಿರ್ತೈತಲ್ರಿ, ಏನು ಸಮಸ್ಯೆ ವ್ಯಥೆ ಆಗ್ಲಾರ್ದಂಗ ಎಲ್ಲ ನೋಡ್ಕೋಬೇಕು ಅನ್ನೋದು ನಿಮ್ಗೆ ಜವಾಬ್ದಾರಿ ಇರ್ತೈತೆ. ಮತ್ತೆ ಅದರ ಆಧಾರದ ಮ್ಯಾಗ ಹೋಗಿ ನೀವು ಸ್ಪಂದನೆ ಮಾಡ್ಬೋದು.
ಇಲ್ಲ, ಮಾಡಿವ್ರಿ ಸ್ಪಂದನೆ ಕೇಳ್ರಲ್ಲ, ಇಲ್ಲೇ ರೈತರು ಸ್ಪಂದನೆ ಮಾಡಿಲ್ಲ.
ಇವ್ರ ಸಮಸ್ಯೆ ಅಂದ್ರೆ AW ಸಮಸ್ಯೆ ಐತ್ರಿ, AW.
ಆ ಕಾರಣ ಈಗ ಹೆಂಗ್ ಮಾಡ್ತೀರಿ ಹೇಳಿ ಸರ್, ಇದು ಈಗ ಈ
AW ಸಮಸ್ಯೆ ಐತಿ.
ಈಗ ನಮ್ಮ AW ಅವ್ರು ಏನಂದ್ರೆ F2 Chitragi line ಬರ್ತದಲ್ಲ, ನಾಳೆ ಹಗಲಿ 9 ಗಂಟೆಯಿಂದ 4 ಗಂಟೆ ಮಟ 7 ತಾಸು ಕೊಡೋದು ಅಮೀನಗಡ ಸ್ಟೇಷನ್ ಮಾತಾಡಿ ಹೇಳ್ಯಾರ.
ಸಮಸ್ಯೆಗೆ ಪರಿಹಾರ? ಹ್ಞೂ ಸರ್. ಹ್ಞೂ ಸರ್.
MLA sir ಹೇಳಿದ್ರು ಯಾಕೆ ಮಾಡವಲ್ರಿ ಅಂತ ಅದಕ್ಕೆ ಕೇಳಿದೆ.
ಈಗ ಶಾಸಕರಿಗೆ ಅವ್ರು ಮನವಿ ಮಾಡ್ಕೊಂಡು ಪತ್ರ ಕೊಟ್ಟರು, ಅಲ್ಲಿಂದ ಇದು ಅವ್ರು ಅವರೇ ಶಾಸಕರು ನೇರವಾಗಿ ಹೇಳ್ಯಾರ ಅಂದ ಮೇಲೆ ಮತ್ತೆ ಶಾಸಕರಿಗೆ ಹೇಳಿಕೆಗೆ ಒಂದು ಏನೋ ಬೆಲೆ ಇಲ್ಲ ಅಂದ್ರೆ?
ನನಗ್ ಮಾತಾಡಿ, ನಮ್ AW ಅವ್ರಿಗೆ ಮಾತಾಡಿ.
ಅದು ಅವ್ರಿಗ ಮಾತಾಡ್ಯಾರಿ. ಈಗ ಅವರು ನಿಮ್ಗೆ ತಿಳಿಸ್ಯಾರಂತ ಇದ್ರ ಬಗ್ಗೆ ನಿಮ್ಮ ಮೇಲಾಧಿಕಾರಿಗಳು ಮಾತಾಡ್ಯಾರ ಹೇಳ್ರಿ.
ಇವ್ರ ಫೋನ್ ನಾಗ ರೆಕಾರ್ಡಿಂಗ್ ಹೋದರೆ ಮಾತಾಡಿದ್ದ 7 ತಾಸ ಕೊಡಂತ ಹಗಲಿ ಟೈಮ್ F2 Chitragi line Amingad station ಇಂದ ಬರ್ತದ ಅದು.
ಹ್ಞೂ ಸರ್.
ಮುಂಜಾನೆ 9ರಿಂದ 4 ಗಂಟೆ ಮಟ ಕೊಡೋದು ಅಲ್ಲಿ ಸ್ಟೇಷನ್ ಮಾತಾಡಿ ಹೇಳ್ಯಾರ.
ಅಲ್ಲಿ ಮಾತಾಡಿ ಹೇಳಿ.
ಹಾ, ಮಾತಾಡಿ ಹೇಳ್ಯಾರ ಈಗಾಗ್ಲೇ.
ಎಲ್ಲಿ ಅಲ್ಲಿದೆ ಅವ್ರಿಗೆ ಕೂಡ ಅಂತ
ಅಂದ್ರ ಕಮತಗಿ ಸ್ಟೇಷನ್ ಇಲ್ಲಿ ಬೇರೆ ಬರ್ತದ್ರಿ, ಅದು ಎರಡು ಹಳ್ಳಿ ಏನದ ನಮ್ಮ ಅಮೀನಗಡ ಸ್ಟೇಷನ್ ಇಂದ ಬರ್ತದೆ.
ಇವು ಎರಡು ಹಳ್ಳಿ ಅಮೀನ್ಗಡೆ ಬರ್ತಾವನ್ರಿ?
ಅಲ್ಲಿ ಆ ಸ್ಟೇಷನ್ ಇಂದ ಬರ್ತದ.
ಈಗ ಮತ್ತೆ ಅಲ್ಲಿ ಸರಿಯಾಗಿ ಅದು ಅವ್ರಿಗೆ ಅದು ಸರಬರಾಜು ಆಗತ್ತಿಲ್ಲ ಅಂತ ಹೇಳಿ ಇಲ್ಲಿ ಬರಾಕತ್ತಾರ.
ಬರ್ದೇ ಇದ್ರ ಕಾರಣ ಯಾರ್ರಿ? ಅದು ಹೊಣೆಗಾರ ಯಾರು?
ಅದ ನಾ ಕೇಳಕತ್ತೀನಿಲ್ಲ ಸರ್, ಸ್ವಲ್ಪ ಸುಮ್ಮನೆ. ಈಗ ಅವ್ರಿಗೆ ಸರಿಯಾಗಿ ಸರಬರಾಜು ಆಗ್ಲಾರ್ದಕ್ಕ ನಿಮ್ ಕಡೆ ಬಂದಾರ ಅವ್ರು. ಈಗ ಇದಕ್ಕೆ ಯಾವ ರೀತಿ ಸ್ಪಂದನೆ ಕೊಡ್ತೀರಿ ನೀವು?
ಅಂದ್ರ ಅವರು ನಿರಂತರ ಜ್ಯೋತಿ ಮ್ಯಾಗ ಕೊಡಂತ ಅವರು ಹೇಳತ್ತಾರ.
ಹ್ಞೂ ಸರ್.
ಆದ್ರ ಮೇಲಿಂದ ಆದೇಶ ಏನಂದ್ರೆ ನಿರಂತರ ಜ್ಯೋತಿ ಮ್ಯಾಗ ಕೊಡಬಾರ್ದು ಅಂತ ಐತ್ರಿ ಪಂಪ್ ಸೆಟ್ ಅನ್ನ ಅವ್ರಿಗೆ.
ಹ್ಞೂ.
ಅದಕ್ಕ ನಾವು F2 Chitragi ಮ್ಯಾಲ ಮೊದ್ಲಿಂದ ಅದ್ರ ಮ್ಯಾಗ ಕೊಡ್ತಾ ಇದೀವಿ ಅವ್ರಿಗೆ.
ಮತ್ತೆ ಅದು ಅವ್ರ ಗಮನಕ್ಕೆ ತಂದ್ರೆ ಏನ್ ಸರ್, ಈ ರೀತಿ ಐತಪ್ಪ ಅಂತ ಹೇಳಿ ನೀವು?
ಅವ್ರಿಗೆ ಗಮನಕ್ಕೆ ಐತ್ರಿ ಎಲ್ಲ.
ಈ ಬೇರೆ ಕಡೆ ಕೊಡ್ತಾರಲ್ರಿ, ಅದಕ್ಕೆ ಹೆಂಗ್? ಬೇರೆ ಊರಾಗ ಕೊಡ್ತಾರಲ್ರಿ ಇವ್ರು, ನೀರ NGO ದಾಗ ಕೊಡ್ತಾರ. ಮಾಹಿತಿ ಇರ್ತಲ್ರಿ.
ಚಿತ್ರಗಿ ನಮಗ್ ಬರಂಗಿಲ್ಲ, ಅಮೀನಗಡ.
ಅಲ್ರಿ, ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ರಿ, ಡಿಪಾರ್ಟ್ಮೆಂಟ್ ಬೇರೆ ಐತಿ ಏನ್ರಿ?
ಕುಳ್ಸಮ್ಮ ಕುಳ್ಸಮ್ಮ.
ಮತ್ ಒಂದ್ ಕಡೆ ಬೇರೆ, ಒಂದ್ ಇನ್ನೊಂದ್ ಕಡೆ ಬೇರೆ ಇರ್ತೈತೇನ್ರಿ ಸರ್?
ನಮ್ ಸೆಕ್ಷನ್ ಬರುವಂತ ಇವ್ ಎರಡು ಹಳ್ಳಿ ರೀ.
ಹಂಗ ಅಲ್ಲ ಸರ್, ಈಗ ಒಂದ್ ಕಡೆ ಕೊಟ್ರೆ ನೀವು ಇನ್ನೊಂದ್ ಕಡೆ ಕೊಡಬಾರ್ದು, ಮತ್ತೆ ಈಗ ಅವ್ರು ಕೊಡಕತ್ತಾರ ಅಂತ ಹೇಳ್ತಾರೆ.
ಅಂದ್ರೆ ನಾವು ಚಿತ್ರಗಿ ಲೈನ್ ಮ್ಯಾಗ, IP set line ಮ್ಯಾಗ ಮೊದ್ಲಿಂದ ಕೊಡ್ತಾ ಇದ್ವಿ. ಅದ್ರ ಸಂಬಂಧ ಒಂದ್ ಲಿಂಕ್ ಲೈನ್ ಮಾಡೀವ್ರಿ ಈಗ. ಅಲ್ಲಿ ಕೂಡಲ್ ಸಂಗಮ ಬರೋ ಲೈನ್ ಇಂದ 1.5 ಕಿಲೋಮೀಟರ್ ಎಸ್ಟಿಮೇಟ್ ಮಾಡಿ ಕಳ್ಸಿವ್ರ ಅದು. ಅಂದ್ರ ಇವ್ರಿಗೆ ತೊಂದರೆ ಆಗತ್ತ ಅಂತ ಹೇಳಿ ಅದು 1.5 ಕಿಲೋಮೀಟರ್ ಅಲ್ಲಿಂದ ಲೈನ್ ಕೊಡ್ಬೇಕಂತ ಹೇಳಿ ಎಸ್ಟಿಮೇಟ್ ಮಾಡಿ ಕಳ್ಸೀನ್ರ ನಾನು ಈಗಾಗಲೇ.
ಕಳ್ಸಿರಿ ಸರ್?
ಕಳ್ಸೀನಿ, ಏಪ್ರಿಲ್ ತಿಂಗಳದಾಗ ಕಳ್ಸೀನಿ.
ಏಪ್ರಿಲ್ ಈಗ ಏನೋ ಸಮಸ್ಯೆ ಆಗಲ್ಲ ಸರ್. ಈಗ ಈ ಸಮಸ್ಯೆಗೆ ಏನು ಅರ್ಜಿ ಕೊಟ್ರೆ ಏನ್ ಪರಿಹಾರ ಮಾಡ್ತಿರೋ, ಹೆಂಗ್?
ಪರಿಹಾರ ಮಾಡ್ತೀವಲ್ರಿ.
ಮಾಡ್ತೀರಾ?
ನಮ್ಮ AWR ಒಪ್ಕೊಂಡಾರೆ, ಒಂದ್ ವಾರನಾಗ ಏನದ ಸರಿಪಡಿಸೋದು ಅಂತ ಹೇಳ್ಯಾರ.
ಆದಷ್ಟು ಅವ್ರು
ಬರ್ದ್ ಕೊಡ ಅಂತ ಕೇಳಕತ್ತೀರಿ ಸರ್.